ಎಲ್ಲರಿಗೂ Gnyana Sudhe ಚಾನಲ್ಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಯಾರೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರ್ವ ತಯಾರಿ ಮಾಡ್ತಾ ಇದ್ದೀರಿ ಅವರಿಗೆ ಶುಭ ಕೋರುತ್ತಾ, ಮತ್ತು ರಾಜ್ಯಶಾಸ್ತ್ರವನ್ನು ಓದುತ್ತಿರುವ, ಅಧ್ಯಯನ ಮಾಡ್ತಿರುವಂತಹ ಎಲ್ಲರಿಗೂ ಈ ಒಂದು ವಿಡಿಯೋಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸ್ನೇಹಿತರೆ, ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತಹ ಕೆಲವೊಂದು ದೃಷ್ಟಿಕೋನಗಳನ್ನು ಇಟ್ಟುಕೊಂಡು ಇವತ್ತು ಭಾರತದ ರಾಜಕೀಯ ಸಂರಚನೆ, Political Structure of India ಅನ್ನುವಂತಹ ಒಂದು ವಿಷಯವನ್ನು ಆಯ್ದುಕೊಂಡು ಇವತ್ತು ನಾನು ನಿಮಗೆ ಜೊತೆ ಈ ವಿಷಯವನ್ನು ಹಂಚ್ಕೊಳ್ತಾ ಇದ್ದೀನಿ. ಯಾಕೆ ಈ ವಿಷಯವನ್ನು ನಾನು ಆರಿಸಿಕೊಂಡಂತಂದರೆ, ಇದಕ್ಕೆ ಮೊಟ್ಟ ಮೊದಲನೇ ಕಾರಣ, ನಾವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರ್ವ ತಯಾರಿ ಮಾಡ್ಕೊಳ್ಬೇಕಾದ್ರೆ ಅದಕ್ಕೆ ಕೆಲವೊಂದಿಷ್ಟು ಮೂಲತಃವಾಗಿ ಬೇಸಿಕ್ಕಾಗಿ ಇರಬೇಕಾಗಿರುವಂಥ ಕೆಲವೊಂದಿಷ್ಟು ಇನ್ಫಾರ್ಮೇಷನ್ಗಳನ್ನು ನಾವು ತಿಳಿದುಕೊಳ್ಳುವುದು ಅವಶ್ಯಕವಾಗ್ತದಂತ. ಹಾಗಾಗಿ ಭಾರತದ ಸಂವಿಧಾನ ಬಗ್ಗೆ, ಭಾರತದ ರಾಜಕೀಯ ವಿಶೇಷತೆಗಳ ಬಗ್ಗೆ ಅಧ್ಯಯನ ಮಾಡಬೇಕಾದರೆ ಅದರದೇ ಆದಂತಹ ಸ್ಟ್ರಕ್ಚರನ್ನು, ಅದರದ ಒಂದು ವ್ಯವಸ್ಥೆಗಳನ್ನು, ಸಂರಚನೆಗಳನ್ನು ಅಧ್ಯಯನ ಮಾಡುವುದು ಅತ್ಯಂತ ಸೂಕ್ತವಾಗಿರುತ್ತದೆ. ಆ ಕಾರಣದ ಹಿನ್ನೆಲೆಯಲ್ಲಿ ಈ ಒಂದು ವಿಡಿಯೋ ನಿಮಗೆ ಬಹಳ ಉಪಯುಕ್ತವಾಗ್ತಾಯಿದೆ ಅಂತ. ಈ ಭಾರತದ ಸಂವಿಧಾನವನ್ನು ಅಧ್ಯಯನ ಮಾಡುವಂಥ ಸಂದರ್ಭದಲ್ಲಿ, ಅದರ ರಾಜಕೀಯ ವ್ಯವಸ್ಥೆಗಳನ್ನು ನಾವು ತಿಳಿದುಕೊಳ್ಳುವಂಥ ಸಂದರ್ಭದಲ್ಲಿ ಅದರಲ್ಲಿ ಕಂಡುಬರುವಂಥ ಒಂದು ವಿಶಿಷ್ಟತೆ ಏನಪ್ಪ ಅಂತಂದ್ರೆ, ಭಾರತ ಒಂದು ಒಕ್ಕೂಟ ವ್ಯವಸ್ಥೆಯಾಗಿದೆ ಅಂತ. ಭಾರತದ ಸಂವಿಧಾನದ ಲಕ್ಷಣಗಳನ್ನು ಓದುವಾಗ ಕಂಡುಬರುವಂಥ ಒಂದು ವ್ಯವಸ್ಥೆ ಅಂತಂದರೆ ಒಕ್ಕೂಟ ವ್ಯವಸ್ಥೆ. ಆ ಒಕ್ಕೂಟ ವ್ಯವಸ್ಥೆಗಳನ್ನು ನಾವು ಅಧ್ಯಯನ ಮಾಡಲಿಕ್ಕೆ ಪ್ರಯತ್ನಿಸಬೇಕು, ತಿಳಿದುಕೊಳ್ಳಲಿಕ್ಕೆ ಪ್ರಯತ್ನಿಸಬೇಕು. ಯಾಕಂತಂದರೆ ಅದರಲ್ಲಿಯೇ ನಮ್ಮ ಭಾರತದ ರಾಜಕೀಯ ಸಂರಚನೆ ಎಲ್ಲ ವಿಷಯಗಳು ಅಲ್ಲಿ ಅಡಗಿದ್ದಾವೆ ಅಂತ. ಸೊ ಹೀಗಾಗಿ ಈ ಫೆಡರಲ್ ವ್ಯವಸ್ಥೆಗಳನ್ನು ಅಧ್ಯಯನ ಮಾಡುವಂಥ ಸಂದರ್ಭದಲ್ಲಿ ಫೆಡರಲ್ ಈ ಪದ ಏನನ್ನು ಸೂಚಿಸುತ್ತದೆ ಅನ್ನೋದನ್ನು ನಾವು ನೋಡೋದಾದರೆ, ಫೆಡರಲ್ ಅನ್ನುವಂಥದ್ದು ಇದು ಇಂಗ್ಲೀಷ್ ಭಾಷೆ, ಇಂಗ್ಲೀಷ್ ಪದ. ಇದು ಸಂಯುಕ್ತ ಅಥವಾ ಒಕ್ಕೂಟ ವ್ಯವಸ್ಥೆ ಅನ್ನೋದನ್ನು ಸೂಚಿಸ್ತದಂತ. ಈ ಫೆಡರಲ್ ಈ ಇಂಗ್ಲೀಷ್ ಭಾಷೆ, ಇದು ಮೂಲ ಭಾಷೆ ಯಾವುದಪ್ಪ ಅಂತಂದ್ರೆ ಲ್ಯಾಟಿನ್ ಭಾಷೆಯ ಪೆಡೋಸ್ ಎಂಬ ಶಬ್ದದಿಂದ ಬಂದಿದೆ. ಈ ಪೆಡೋಸ್ ಅಂದರೆ ಇದರ ಅರ್ಥ ಒಪ್ಪಂದ ಮಾಡಿಕೋ, ಒಡಂಬಡಿಕೆ, ಕರಾರು, ಸಂಧಿ, ಈ ತರಹದ ಅರ್ಥಗಳನ್ನು ಅದು ಕೊಡ್ತದಂತ. ಹಾಗಾದರೆ ಭಾರತ ಒಂದು ಒಕ್ಕೂಟ ವ್ಯವಸ್ಥೆ ಅಂತ ಕರಿತಾ ಇದ್ದೀವಿ. ಭಾರತದ ರಾಜಕೀಯ ವ್ಯವಸ್ಥೆ ಒಂದು ಸಂಯುಕ್ತ ರಾಜ್ಯದ ವ್ಯವಸ್ಥೆಯಾಗಿದೆ ಅನ್ನೋದನ್ನು ನಾವು ತಿಳಿದುಕೊಳ್ಳಬೇಕಾದ್ರೆ ಈ ಒಂದು ವ್ಯಾಖ್ಯಾನ ಅಥವಾ ಈ ಒಂದು ಅಂಶ ನಿಮಗೆ ಬಹಳ ಪ್ರಯೋಜನವಾಗುತ್ತದೆ ಅಂತ. ಯಾವುದಕ್ಕೆ ನಾವು ಸಂಯುಕ್ತ ರಾಜ್ಯ ವ್ಯವಸ್ಥೆ ಅಂತ ಕರಿಬೇಕಾದ್ರೆ, ಒಂದು ಪ್ರದೇಶದಲ್ಲಿ, ಒಂದು ರಾಷ್ಟ್ರದಲ್ಲಿ ವಿಭಿನ್ನ ಸಂಸ್ಕೃತಿ, ಭಾಷೆ, ರೂಢಿ, ಸಂಪ್ರದಾಯ ಮತ್ತಿತರ ವಿಷಯಗಳಲ್ಲಿ ವೈವಿಧ್ಯತೆಯಿಂದ ಹೊಂದಿದ ಒಂದು ವಿಶಾಲವಾದ ರಾಜ್ಯವನ್ನು ವಿವಿಧ ಘಟಕಗಳಾಗಿ ವಿಭಜಿಸಿ ಒಂದು ಸಂಯುಕ್ತ ರಾಜ್ಯವನ್ನಾಗಿ ರಚನೆ ಮಾಡಿಕೊಂಡು ಆಡಳಿತವನ್ನು ನಡೆಸಿಕೊಂಡು ಹೋಗ್ತಾ ಇದ್ದರೆ ಅದಕ್ಕೆ ನಾವು ಸಂಯುಕ್ತ ರಾಜ್ಯ ವ್ಯವಸ್ಥೆ ಅಥವಾ ಒಕ್ಕೂಟ ವ್ಯವಸ್ಥೆ ಅಂತ ಕರಿಬೇಕಾಗ್ತದೆ.
ಇದಕ್ಕೆ ಉತ್ತಮ ಉದಾಹರಣೆ ಭಾರತವಾಗಿದೆ. ಭಾರತದಲ್ಲಿ ಈಗಾಗಲೇ ನಾವು ಹೇಳಿದಂತೆ ವಿಭಿನ್ನ ಸಂಸ್ಕೃತಿ ಇದೆ, ಭಾಳಷ್ಟು ಭಾಷೆಗಳಿದ್ದಾವೆ. ಭಾರತ ಒಂದು ಬಹುಭಾಷಾ ರಾಷ್ಟ್ರ ಅಂತ ಕರಿತಾ ಇದ್ದೀವಿ, ಬಹು ಸಂಸ್ಕೃತಿಯ ನಾಡು ಅಂತ ಕೂಡ ಭಾರತವನ್ನು ಕರಿತಾ ಇದ್ದೀವಿ. ಹಾಗಾಗಿ ಇಲ್ಲಿ ಬಹುಧರ್ಮೀಯರು, ಬಹುಭಾಷೆ, ಬಹು ಆಚಾರ ವಿಚಾರಗಳನ್ನು ಹೊಂದಿದಂಥ ಈ ನಾಡಿನಲ್ಲಿ ಇಡೀ ಆಡಳಿತವನ್ನು ನಡೆಸಿಕೊಂಡು ಹೋಗಬೇಕಾದ್ರೆ ಅದಕ್ಕೆ ನಾವು ಸಂಯುಕ್ತ ವ್ಯವಸ್ಥೆ ಸೂಕ್ತ ಎಂದು ಭಾರತ ಸಂವಿಧಾನ ತಜ್ಞರು ಅದನ್ನು ಗುರುತಿಸಿಕೊಂಡು ಆ ಒಂದು ಸಂರಚನೆಯನ್ನು ಇಲ್ಲಿ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ ಅಂತ. ಇನ್ನು ಈ ಸಂರಚನೆಯಲ್ಲಿ ಕಂಡುಬರುವಂತಹ ಈ ಸಂಯುಕ್ತ ವ್ಯವಸ್ಥೆಯಲ್ಲಿ ಇನ್ನೊಂದು ವಿಶೇಷತೆ ಅಂತಂದರೆ ಅದು ವಿಕೇಂದ್ರೀಕರಣ ಅಂತ. ಈ ನಮ್ಮ ಭಾರತದ ರಾಜಕೀಯ ಸಂರಚನೆಯಲ್ಲಿ ನಾವು ಗುರುತಿಸಬೇಕಾಗಿರುವಂತಹ ಅತ್ಯಂತ ಸೂಕ್ಷ್ಮ ವಿಷಯವಂತಂದರೆ ವಿಕೇಂದ್ರೀಕರಣ ವ್ಯವಸ್ಥೆ ಇದೆ. ನಮ್ಮಲ್ಲಿ ಆಡಳಿತದಲ್ಲಿ ಎಲ್ಲಿಯೂ ಕೂಡ ಕೇಂದ್ರೀಕರಣವಿಲ್ಲ. ಕೇಂದ್ರೀಕರಣ ಅಂತಂದರೆ ಇಡೀ ದೇಶದ ಆಡಳಿತ ಕೇಂದ್ರ ಸರ್ಕಾರದಲ್ಲಿ ಕೇಂದ್ರೀಕರಣವಾದರೆ ಅದಕ್ಕೆ ನಾವು ಕೇಂದ್ರೀಕರಣ ಅಂತ ಕರಿಬೇಕು. ನಮ್ಮ ಆಡಳಿತ ವ್ಯವಸ್ಥೆ ಮೇಲಿನ ಹಂತದಿಂದ ಹಿಡಿದು ಕೆಳ ಹಂತದವರೆಗೆ ವಿಕೇಂದ್ರೀಕರಣ ಹೊಂದಿದೆ. ಹೀಗಾಗಿ ಅದಕ್ಕೆ ನಾವು ವಿಕೇಂದ್ರೀಕರಣ ವ್ಯವಸ್ಥೆಯು ಕೂಡ ನಮ್ಮ ಭಾರತದ ಸಂವಿಧಾನ ಮತ್ತು ರಾಜಕೀಯ ಸಂರಚನೆಯ ಒಂದು ಮೂಲ ವಿಷಯ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಇನ್ನು ಈ ಫೆಡರಲ್ ವ್ಯವಸ್ಥೆಗೆ, ಒಕ್ಕೂಟ ವ್ಯವಸ್ಥೆಗೆ ಡೈಸಿ ಅನ್ನುವಂತಹ ಒಬ್ಬ ಶ್ರೇಷ್ಠ ರಾಜಕೀಯ ಚಿಂತಕ ತನ್ನದೇ ಆದಂಥ ಒಂದು ವ್ಯಾಖ್ಯಾನವನ್ನು ನೀಡುವಂತಹ ಪ್ರಯತ್ನವನ್ನು ಆತ ಮಾಡಿದ್ದಾನೆ. ಆತ ಏನು ಹೇಳ್ತಾ ಇದ್ದಾನೆ ಅಂತಂದರೆ, ರಾಜ್ಯಗಳು ತಮ್ಮ ಹಕ್ಕುಗಳನ್ನು ಉಳಿಸಿಕೊಳ್ಳುವುದರ ಜೊತೆಗೆ ರಾಷ್ಟ್ರೀಯ ಏಕತೆಯನ್ನು ಕಾಪಾಡಿಕೊಂಡು ಹೋಗುವ ವ್ಯವಸ್ಥೆಗೆ ಸಂಯುಕ್ತ ಸರ್ಕಾರ ಅಂತ ಹೇಳ್ತಾ ಇದೆ. ಅಂತಂದರೆ ಒಂದು ಸಂಯುಕ್ತ ವ್ಯವಸ್ಥೆಯಲ್ಲಿ ಅನೇಕ ರಾಜ್ಯಗಳು ಇದ್ದರೂ ಕೂಡ ಆ ರಾಜ್ಯಗಳು ತಮ್ಮ ಸ್ವಂತ ಒಂದು ವ್ಯವಸ್ಥೆಗಳ ಮೂಲಕ ಆಡಳಿತವನ್ನು ನಡೆಸುತ್ತಾ ಅದು ಕೇಂದ್ರ ಸರ್ಕಾರದ ಅಧೀನಕ್ಕೆ ಒಳಪಟ್ಟಿದ್ದರೆ ಅದಕ್ಕೆ ನಾವು ಒಕ್ಕೂಟ ವ್ಯವಸ್ಥೆ ಅಂತ ಕರಿಬೇಕು. ಇನ್ನು ಅದೇ ರೀತಿಯಾಗಿ ಆಧುನಿಕ ಮತ್ತೊಬ್ಬ ಶ್ರೇಷ್ಠ ಚಿಂತಕ ಮಾಂಟೆಸ್ಕೋ. ಮಾಂಟೆಸ್ಕೋ ಈತ ವಿಶೇಷವಾಗಿ ಪ್ರತ್ಯೇಕತಾ ಸಿದ್ಧಾಂತವನ್ನು ಮಂಡಿಸ್ತಾನೆ. ಅಂತಂದರೆ ಶಕ್ತಿಯ ಪ್ರತ್ಯೇಕತಾ ಸಿದ್ಧಾಂತವನ್ನು ಮಂಡಿಸಿದಂತಹ ಈ ಮಾಂಟೆಸ್ಕೋ ತನ್ನದೇ ಆದಂಥ ಒಂದು ವ್ಯಾಖ್ಯಾನವನ್ನು ಇಲ್ಲಿ ನೀಡ್ತಾ ಇದ್ದಾನೆ. ಹಾಗಾದರೆ ಆತನ ಪ್ರಕಾರ ಏನಪ್ಪ ಅಂತಂದರೆ, ಅನೇಕ ಸ್ವತಂತ್ರ ರಾಜ್ಯಗಳು ಮನಃಪೂರ್ವಕವಾಗಿ ಅಥವಾ ಸ್ವತಂತ್ರವಾಗಿ ಒಪ್ಪಂದ ಮಾಡಿಕೊಂಡು ಸ್ಥಾಪಿತವಾದ ವ್ಯವಸ್ಥೆ ಸಂಯುಕ್ತ ರಾಜ್ಯ ಅಂತ ಹೇಳ್ತಾನೆ. ಹಾಗಾದರೆ ಈ ಸಂಯುಕ್ತ ರಾಜ್ಯ ವ್ಯವಸ್ಥೆಗಳಲ್ಲಿ ನೋಡುವುದಾದರೆ ಅನೇಕ ರಾಜ್ಯಗಳು ಇದ್ದಾಗಲೂ ಕೂಡ ಒಂದು ಕೇಂದ್ರದಲ್ಲಿ ಒಂದು ಆಡಳಿತ ವ್ಯವಸ್ಥೆ ಇದ್ದು ಅವೆಲ್ಲವುಗಳನ್ನು ನೋಡಿಕೊಂಡು ಆಡಳಿತವನ್ನು ನಡೆಸಿಕೊಂಡು ಹೋಗುವಂಥ ವ್ಯವಸ್ಥೆಗೆ ನಾವು ಸಂಯುಕ್ತ ವ್ಯವಸ್ಥೆ ಅಂತ ನಾವಿಲ್ಲಿ ಬಹುಮುಖ್ಯವಾಗಿ ಕರಿತಾ ಇದ್ದೀವಿ. ಈ ಸಂಯುಕ್ತ ವ್ಯವಸ್ಥೆಗಳಲ್ಲಿ ಅಥವಾ ಅದರ ಲಕ್ಷಣಗಳಲ್ಲಿ ನಾವು ಮುಖ್ಯವಾಗಿ ಒಂದು ಗುರುತಿಸಬೇಕು. ಈ ಸಂಯುಕ್ತ ವ್ಯವಸ್ಥೆಯಲ್ಲಿ ದ್ವಿಸರ್ಕಾರ ವ್ಯವಸ್ಥೆ ನಮಗೆ ಕಂಡು ಬರ್ತಾ ಇದೆ. ಭಾರತ ಇದು ಒಂದು ದ್ವಿಸರ್ಕಾರ ವ್ಯವಸ್ಥೆಗಳನ್ನು ಹೊಂದಿದಂತಹ ರಾಷ್ಟ್ರ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ದ್ವಿಸರ್ಕಾರ ಎಂದರೆ ಏನು ಅಂತ, ದ್ವಿಸರ್ಕಾರಕ್ಕೆ ನಾವು ಇಂಗ್ಲೀಷ್ನಲ್ಲಿ ಟೂ ಸೆಟ್ಸ್ ಆಫ್ ಗೌರ್ಮೆಂಟ್ಸ್ ಅಂತ ಕರಿತಾ ಇದ್ದೀವಿ.
ಈ ಒಂದು ವ್ಯವಸ್ಥೆಯಲ್ಲಿ ಏನಾಗ್ತದೆ ಅಂತಂದ್ರೆ, ಇಡೀ ದೇಶಕ್ಕೆ ಬೇಕಾಗಿರುವಂಥ ಆಡಳಿತವನ್ನು ನಡೆಸಿಕೊಂಡು ಹೋಗಲಿಕ್ಕೆ ಕೇಂದ್ರ ಸರ್ಕಾರವಿರುತ್ತದೆ. ಕೇಂದ್ರ ಸರ್ಕಾರದ ಅಧೀನದಲ್ಲಿ ರಾಜ್ಯ ಸರ್ಕಾರಗಳು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾವೆ. ಅದರ ಜೊತೆಗೆ ಇನ್ನೊಂದು ಕಡೆಗೆ ಕೇಂದ್ರಾಡಳಿತ ಪ್ರದೇಶಗಳು ಕೂಡ ಆಡಳಿತವನ್ನು ನಡೆಸ್ತಾ ಇದ್ದೀವಿ ಅಂತ. ಹಾಗಾದರೆ ಇಲ್ಲಿ ಕೇಂದ್ರ ಸರ್ಕಾರವಿದೆ, ಎಲ್ಲ ರಾಜ್ಯಗಳಲ್ಲಿ ರಾಜ್ಯ ಸರ್ಕಾರಗಳಿದ್ದಾವೆ ಮತ್ತು ಕೆಲವೊಂದಿಷ್ಟು ಕೇಂದ್ರಾಡಳಿತ ಪ್ರದೇಶಗಳಿದ್ದಾವೆ. ಪ್ರಸ್ತುತವಾಗಿ ಇವತ್ತು 28 ರಾಜ್ಯ ಸರ್ಕಾರಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಹಾಗೆ ಕೇಂದ್ರಾಡಳಿತ ಪ್ರದೇಶಗಳು 8 ಕೇಂದ್ರಾಡಳಿತ ಪ್ರದೇಶಗಳು ಇವತ್ತು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾವೆ. ಇಷ್ಟೇ ಅಂದರೆ ಭಾರತದ ಸಂರಚನೆ ಅದು ಮುಗಿಯುವುದಿಲ್ಲ. ಭಾರತದ ಸಂರಚನೆಯಲ್ಲಿ ಕಂಡುಬರುವಂಥ ಇನ್ನೊಂದು ಮಹತ್ವಪೂರ್ಣ ವಿಷಯವೆತ್ತಂದರೆ ಸ್ಥಳೀಯ ಸರ್ಕಾರಗಳು. ಈ ಸ್ಥಳೀಯ ಸರ್ಕಾರಗಳು ನಮ್ಮ ಭಾರತದ ರಾಜಕೀಯ ವ್ಯವಸ್ಥೆಯ ಮೂರನೆಯ ಹಂತದಲ್ಲಿ ಬರುವಂತಹ ಒಂದು ವ್ಯವಸ್ಥೆಗಳಾಗಿವೆ. ಮೊದಲನೇ ಹಂತದಲ್ಲಿ ಕೇಂದ್ರ ಸರ್ಕಾರ, ಎರಡನೇ ಹಂತದಲ್ಲಿ ರಾಜ್ಯ ಸರ್ಕಾರಗಳು, ತದನಂತರದಲ್ಲಿ ಮೂರನೇ ಹಂತದಲ್ಲಿ ಸ್ಥಳೀಯ ಸರ್ಕಾರಗಳು ಬರ್ತಾ ಇದ್ದಾವೆ. ಈ ಸ್ಥಳೀಯ ಸರ್ಕಾರಗಳ ಬಗ್ಗೆ ಅತ್ಯಂತ ವಿಶಿಷ್ಟವಾಗಿ ಅಧ್ಯಯನ ಮಾಡಲಿಕ್ಕೆ ಕೆಲವೊಂದಿಷ್ಟು ಸಮಿತಿಗಳನ್ನು ರಚನೆ ಮಾಡಲಾಯಿತು ಸ್ವತಂತ್ರ ನಂತರದಲ್ಲಿ. ಹಾಗಾದರೆ ಇದರಗಳ ಬಗ್ಗೆ ಅಧ್ಯಯನ ಮಾಡಿದಂತಹ ಕಮಿಟಿಗಳು ಯಾವುದಂತಂದರೆ, 1957ರಲ್ಲಿ ಬಲ್ವಂತ್ ರಾಯ್ ಮೆಹ್ತಾ ಕಮಿಟಿ ಅಂತ ಬಂತು. ಬಹಳಷ್ಟು ಎಕ್ಸಾಮ್ಗಳಲ್ಲಿ ಈ ಒಂದು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ ಅಂತ. ಹಾಗಾಗಿ 1957ರಲ್ಲಿ ಬಲ್ವಂತ್ ರಾಯ್ ಮೆಹ್ತಾ ಕಮಿಟಿ ಬಂತು. ತದನಂತರದಲ್ಲಿ 1977ರಲ್ಲಿ ಅಶೋಕ್ ಮೆಹ್ತಾ ಕಮಿಟಿ ಬಂತು. 1985ರಲ್ಲಿ GVK Rao ಅನ್ನುವಂತಹ ಕಮಿಟಿಯನ್ನು ಇಂಟ್ರೊಡ್ಯೂಸ್ ಮಾಡಲಾಯಿತು. 1986ರಲ್ಲಿ LM Singhvi ಅನ್ನುವಂತಹ ನಾಯಕತ್ವದಲ್ಲಿ ಒಂದು ಕಮಿಟಿ ರಚನೆ ಮಾಡಲಾಯಿತು. ಈ ಎಲ್ಲ ಕಮಿಟಿಗಳು ಕೊಟ್ಟಂಥ ವರದಿಗಳನ್ನು ಆಧರಿಸಿಕೊಂಡು ಭಾರತದ ಆಡಳಿತ ಸಂರಚನೆಯಲ್ಲಿ ಸ್ಥಳೀಯ ಸರ್ಕಾರಗಳ ಪಾತ್ರ ಅತಿ ಪ್ರಮುಖ ಅನ್ನುವುದನ್ನು ಗಮನದಲ್ಲಿ ಇರಿಸಿಕೊಂಡು ನಮ್ಮ ಭಾರತದ ಸಂವಿಧಾನದಲ್ಲಿ ಎರಡು ಪ್ರಮುಖವಾದಂತಹ ತಿದ್ದುಪಡಿಗಳನ್ನು ನಾವು ಮಾಡಬೇಕಾಯಿತು. ಹಾಗಾಗಿ ಎರಡು ತಿದ್ದುಪಡಿಗಳು ಕಂಡುಬಂದವು. ಒಂದು 73ನೆಯ ಸಂವಿಧಾನದ ತಿದ್ದುಪಡಿ. 73ನೆಯ ಸಂವಿಧಾನದ ತಿದ್ದುಪಡಿ ಏನು ಹೇಳ್ತದಂತಂದ್ರೆ ರೂರಲ್ ಸೆಲ್ಫ್ ಗೌರ್ಮೆಂಟ್ ಬಗ್ಗೆ ಹೇಳ್ತದ. ಅಂದ್ರೆ ಗ್ರಾಮೀಣ ಸ್ವಯಂ ಆಡಳಿತದ ಬಗ್ಗೆ, ಸರ್ಕಾರಗಳ ಬಗ್ಗೆ ಇದು ಹೇಳಿದ್ರೆ. 74ನೆಯ ತಿದ್ದುಪಡಿ ಇದು ಅರ್ಬನ್ ಲೋಕಲ್ ಗೌರ್ಮೆಂಟ್ ಅಂದರೆ ನಗರ ಸ್ಥಳೀಯ ಸರ್ಕಾರಗಳ ಬಗ್ಗೆ ಇದು ತಿಳಿಸುವಂತಹ ಪ್ರಯತ್ನಗಳನ್ನು ಮಾಡ್ತಾಯಿದೆ. ಹಾಗಾಗಿ ನಾವು ಭಾರತದ ರಾಜಕೀಯ ವ್ಯವಸ್ಥೆಗಳನ್ನು ಅಧ್ಯಯನ ಮಾಡುವಾಗ, ಸಂವಿಧಾನಗಳನ್ನು ಅಧ್ಯಯನ ಮಾಡುವಾಗ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಸ್ಥಳೀಯ ಸರ್ಕಾರಗಳು ನಮ್ಮ ಭಾರತದ ರಾಜಕೀಯ ಸಂರಚನೆಯಲ್ಲಿ ಕಂಡುಬರುವಂತಹ ಪ್ರಧಾನವಾದಂಥ ಅಂಶಗಳು ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಅಷ್ಟೇ ಅಲ್ಲ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಇನ್ನೊಂದು ಅತ್ಯಂತ ಮಹತ್ವಪೂರ್ಣವಾದಂತಹ ಒಂದು ವಿಷಯವನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೀನಿ. ಬಹುತೇಕ ಇದು ನಿಮಗೆ ಬಹಳ ಉಪಯುಕ್ತವಾಗ್ತದಂತ. ಅದೇನಂತಂದರೆ, ನಮ್ಮ ಭಾರತದ ಆಡಳಿತ ಸಂರಚನೆಯಲ್ಲಿ ಕಂಡುಬರುವ ಅತಿ ಪ್ರಮುಖವಾದಂತಹ ಮೂರು ಅಂಶಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಒಂದು ಶಾಸಕಾಂಗ, ಎರಡನೇದು ಕಾರ್ಯಾಂಗ, ಮೂರನೇದು ನ್ಯಾಯಾಂಗ ವ್ಯವಸ್ಥೆ. ಈ ಮೂರು ಅಂಶಗಳು ಇಡೀ ಭಾರತದ ರಾಜಕೀಯ ಸಂರಚನೆಯ ಮೂಲ ಅಂಶಗಳು ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಹಾಗಾದರೆ ಮೊಟ್ಟ ಮೊದಲನೇದಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾದದ್ದು ಶಾಸಕಾಂಗ. ಶಾಸಕಾಂಗ ನಮ್ಮಲ್ಲಿ ಬಹುತೇಕವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು, ಕೇಂದ್ರ ಶಾಸಕಾಂಗವಿದೆ. ಕೇಂದ್ರ ಶಾಸಕಾಂಗ ಅಂತಂದರೆ ಅದಕ್ಕೆ ನಾವು ಯೂನಿಯನ್ ಲೆಜಿಸ್ಲೇಚರ್ ಅಂತ ನಾವು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಇಡೀ ದೇಶಕ್ಕೆ ಬೇಕಾಗಿರುವಂಥ ಶಾಸನಗಳನ್ನು ರಚನೆ ಮಾಡುವಂತಹ ವ್ಯವಸ್ಥೆ ಕೇಂದ್ರ ಶಾಸಕಾಂಗ. ಅದಕ್ಕೆ ನಾವು ಪಾರ್ಲಿಮೆಂಟ್ ಅಂತ ಕರಿತಾ ಇದ್ದೀವಿ. ಇದರ ಬಗ್ಗೆ ಅತ್ಯಂತ ವಿಸ್ತಾರವಾಗಿ ತಿಳಿಸುವಂಥದ್ದು ಭಾರತದ ಸಂವಿಧಾನದ 5ನೆಯ ಭಾಗದ 79ರಿಂದ 123ರವರೆಗಿನ ವಿಧಿಗಳು ಇಡೀ ನಮ್ಮ ಕೇಂದ್ರ ಶಾಸಕಾಂಗದ ಬಗ್ಗೆ ಹೇಳ್ತಾ ಇದ್ದಾವೆ. ನಮ್ಮ ಕೇಂದ್ರ ಶಾಸಕಾಂಗ ಇದು ರಾಜ್ಯಸಭಾ ಮತ್ತು ಲೋಕಸಭಾ ಅನ್ನುವಂಥ ಸದನಗಳಿಂದ ಕೂಡಿದೆ ಅಂತ. ಇನ್ನು ಮುಂದುವರೆದು ರಾಜ್ಯ ಶಾಸಕಾಂಗಗಳು. ಈ ರಾಜ್ಯ ಶಾಸಕಾಂಗಗಳಲ್ಲಿ ವಿಶೇಷವಾಗಿ ಎರಡು ಸದನಗಳು ಕಂಡು ಬರ್ತಾ ಇದ್ದಾವೆ. ಒಂದು ಮೇಲ್ಸದನ, ಇನ್ನೊಂದು ಕೆಳಸದನ ಅಂತ. ಇದರ ಬಗ್ಗೆ ಭಾರತದ ಸಂವಿಧಾನದ 6ನೆಯ ಭಾಗದಲ್ಲಿ 168ರಿಂದ 212ನೆಯ ವಿಧಿಗಳು ಇಡೀ ನಮ್ಮ ಭಾರತ ದೇಶದ ರಾಜ್ಯಗಳಲ್ಲಿರುವಂತಹ ರಾಜ್ಯ ಶಾಸಕಾಂಗಗಳ ಬಗ್ಗೆ ಸವಿಸ್ತರವಾಗಿ ತಿಳಿಸ್ತಾ ಇದ್ದೇವೆ. ಇದರಲ್ಲಿ ನೀವು ಇನ್ನೊಂದು ಗಮನಿಸಬೇಕು, ನಮ್ಮ ಭಾರತದಲ್ಲಿರುವಂತಹ ಎಲ್ಲ ರಾಜ್ಯಗಳಲ್ಲಿ ದ್ವಿಸದನ ಶಾಸಕಾಂಗ ಇಲ್ಲ. ದ್ವಿಸದನ ಶಾಸಕಾಂಗ ಅಂತಂದರೆ ಮೇಲ್ಸದನ ಮತ್ತು ಕೆಳಸದನ ಇದ್ದರೆ ಅದಕ್ಕೆ ನಾವು ದ್ವಿಸದನ ಶಾಸಕಾಂಗಗಳು ಅಂತ ಕರಿಬೇಕಾಗ್ತದೆ. ಆದರೆ ಭಾರತದಲ್ಲಿ ಕೇವಲ 6 ರಾಜ್ಯಗಳಲ್ಲಿ ಮಾತ್ರ ದ್ವಿಸದನ ಶಾಸಕಾಂಗ ಹೊಂದಿದ್ದಾವೆ. ಹಾಗಾದರೆ ದ್ವಿಸದನ ಶಾಸಕಾಂಗ ಹೊಂದಿದಂಥ ರಾಜ್ಯಗಳನ್ನು ನಾವು ನೋಡೋದಾದರೆ ಮೊಟ್ಟ ಮೊದಲನೇದಾಗಿ ಆಂಧ್ರ ಪ್ರದೇಶ್. ಆಂಧ್ರ ಪ್ರದೇಶ್ ಮೊದಲನೇದು, ಎರಡನೇದು ತೆಲಂಗಾಣ, ಮೂರನೇದು ಬಿಹಾರ್, ನಾಲ್ಕನೇದು ಕರ್ನಾಟಕ, ಐದನೇದು ಮಹಾರಾಷ್ಟ್ರ, ಆರನೇದು ಉತ್ತರ ಪ್ರದೇಶ್. ಈ 6 ರಾಜ್ಯಗಳಲ್ಲಿ ಮಾತ್ರ ದ್ವಿಸದನ ಶಾಸಕಾಂಗವಿದೆ ಅಂತ. ಇನ್ನು ನಮ್ಮ ಭಾರತದ ರಾಜಕೀಯ ಸಂರಚನೆಯಲ್ಲಿ ಎರಡನೆಯ ವಿಷಯವೆತ್ತಂದರೆ ಕಾರ್ಯಾಂಗ. ಇದಕ್ಕೆ ನಾವು ಎಕ್ಸಿಕ್ಯೂಟಿವ್ ಅಂತ ಕರಿತಾ ಇದ್ದೀವಿ. ಎಕ್ಸಿಕ್ಯೂಟಿವ್ ನಮ್ಮ ದೇಶದ ಅತ್ಯಂತ ಪ್ರಧಾನವಾದಂಥ ಒಂದು ವ್ಯವಸ್ಥೆಯಾಗಿದೆ ಅಂತ. ಹಾಗಾಗಿ ಎಕ್ಸಿಕ್ಯೂಟಿವ್ದಲ್ಲಿ ನಾವು ಎರಡು ರೀತಿಯಿಂದ ನೋಡ್ತಾ ಇದ್ದೀವಿ. ಒಂದು ಯೂನಿಯನ್ ಎಕ್ಸಿಕ್ಯೂಟಿವ್, ಇನ್ನೊಂದು ಸ್ಟೇಟ್ ಎಕ್ಸಿಕ್ಯೂಟಿವ್. ಅಂದರೆ ಕೇಂದ್ರ ಕಾರ್ಯಾಂಗ ಮತ್ತು ರಾಜ್ಯ ಕಾರ್ಯಾಂಗ ಅಂತ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ. ಈ ಕೇಂದ್ರ ಕಾರ್ಯಾಂಗದ ಬಗ್ಗೆ ಸವಿಸ್ತರವಾಗಿ ನಮ್ಮ ಭಾರತದ ಸಂವಿಧಾನದ 5ನೆಯ ಭಾಗದಲ್ಲಿ 52ರಿಂದ 78ರವರೆಗಿನ ವಿಧಿಗಳು ಅತ್ಯಂತ ಸ್ಪಷ್ಟವಾದಂತಹ ವಿವರಣೆಯನ್ನು ಕೊಡ್ತಾ ಇದ್ದಾವೆ. ಹಾಗಾದರೆ ಕೇಂದ್ರ ಕಾರ್ಯಾಂಗದಲ್ಲಿ ಕಂಡುಬರುವಂಥ ಅಂಶಗಳು ಅಂತಂದರೆ ಪ್ರೆಸಿಡೆಂಟ್, ರಾಷ್ಟ್ರಪತಿ. ರಾಷ್ಟ್ರಪತಿ ಅನ್ನೋದು ಇದು ನಮ್ಮ ದೇಶದ ನಾಮಮಾತ್ರ ಕಾರ್ಯಾಂಗದ ವ್ಯವಸ್ಥೆಯಾಗಿದೆ. ಹಾಗಾಗಿ ರಾಷ್ಟ್ರಪತಿ, ಅದರ ತದನಂತರದಲ್ಲಿ ಬರುವಂಥ ಹಂತ ವೈಸ್ ಪ್ರೆಸಿಡೆಂಟ್ ಅಂದರೆ ಉಪರಾಷ್ಟ್ರಪತಿ, ತದನಂತರದಲ್ಲಿ ಬರುವುದು ಪ್ರೈಮ್ ಮಿನಿಸ್ಟರ್, ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲದ ಬಗ್ಗೆ ನಾವಿಲ್ಲಿ ನೋಡ್ತಾ ಇದ್ದೇವೆ. ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲವನ್ನು ನಾವು ನೈಜ ಕಾರ್ಯಾಂಗ ಅಂತ ನಾವಿಲ್ಲಿ ಗುರುತಿಸ್ಕೊಳ್ತಾ ಇದ್ದೇವೆ. ಇನ್ನು ರಾಜ್ಯ ಶಾಸಕಾಂಗದ ಬಗ್ಗೆ ಹೇಳೋದಾದರೆ, ರಾಜ್ಯ ಶಾಸಕಾಂಗದ ಬಗ್ಗೆ ಭಾರತದ ಸಂವಿಧಾನದ ಆರನೆಯ ಭಾಗದಲ್ಲಿ 500, ಸಾರಿ, 153ನೆಯ ವಿಧಿಯಿಂದ 167ರ ವಿಧಿಗಳು ಇದು ರಾಜ್ಯ ಕಾರ್ಯಾಂಗದ ಬಗ್ಗೆ ಹೇಳುತ್ತವೆ. ರಾಜ್ಯ ಕಾರ್ಯಾಂಗವನ್ನು ನಾವು ಎರಡು ರೀತಿಯಿಂದ ನೋಡ್ತಾ ಇದ್ದೀವಿ. ಒಂದು ನಾಮ ಮಾತ್ರ. ನಾಮ ಮಾತ್ರ ಅಂತಂದರೆ ಇಲ್ಲಿ ಗವರ್ನರ್, ರಾಜ್ಯಪಾಲರು. ಪ್ರತಿಯೊಂದು ರಾಜ್ಯದಲ್ಲಿ ಆಡಳಿತವನ್ನು ನಡೆಸಿಕೊಂಡು ಹೋಗಲಿಕ್ಕೆ ಕೇಂದ್ರದಿಂದ ನೇಮಕವಾದಂತಹ ಹುದ್ದೆ ರಾಜ್ಯಪಾಲ ಹುದ್ದೆ. ಇದು ನಾಮ ಮಾತ್ರ. ಆದರೆ ಎಲ್ಲಿಯೂ ಕೂಡ ಭಾರತದ ಸಂವಿಧಾನದಲ್ಲಿ ಉಪರಾಜ್ಯಪಾಲರು, ವೈಸ್ ಗವರ್ನರ್ ಅನ್ನುವಂಥ ಹುದ್ದೆಯನ್ನು ಅಲ್ಲಿ ಇಲ್ಲ. ಹಾಗಾಗಿ ಅದನ್ನು ಕೂಡ ನಾವು ಗಮನಿಸಬೇಕು. ಅದರ ಜೊತೆಗೆ ಚೀಫ್ ಮಿನಿಸ್ಟರ್ ಮತ್ತು ಕೌನ್ಸಿಲ್ ಮಿನಿಸ್ಟರ್ಸ್ ಅಂದರೆ ಮುಖ್ಯಮಂತ್ರಿ ಮತ್ತು ಮಂತ್ರಿಮಂಡಲ, ಇದು ನೈಜ ಕಾರ್ಯಾಂಗವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಇದು ಎರಡನೆಯ ಹಂತ. ಅಂದರೆ ನಮ್ಮ ಭಾರತದ ಸಂವಿಧಾನದ ಅಥವಾ ರಾಜಕೀಯ ವ್ಯವಸ್ಥೆಯಲ್ಲಿ ಕಂಡುಬರುವಂತಹ ಎರಡನೆಯ ಒಂದು ವ್ಯವಸ್ಥೆ ಅದು ಕಾರ್ಯಾಂಗ ವ್ಯವಸ್ಥೆ ಅಂತ. ಇನ್ನು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರುವಂತಹ ಇನ್ನೊಂದು ಸಂರಚನೆ ಅಂತಂದರೆ ಅದು ನ್ಯಾಯಾಂಗ ವ್ಯವಸ್ಥೆ, ಜುಡಿಷಿಯಲ್ ಸಿಸ್ಟಮ್ ಅಂತ ಅದನ್ನು ನಾವು ಇಲ್ಲಿ ಕರಿತಾ ಇದ್ದೀವಿ. ಕೆಲವೊಂದು ಲೇಖಕರು ಅದನ್ನು ನಾವು ಜುಡಿಷಿಯಲ್ ಸ್ಟ್ರಕ್ಚರ್ ಅಂತ ಕೂಡ ಕರಿತಾ ಇದ್ದಾರೆ ಅಂತ. ನ್ಯಾಯಾಂಗ ವ್ಯವಸ್ಥೆ, ನ್ಯಾಯಾಂಗ ಸಂರಚನೆ ನಮ್ಮ ದೇಶದ ಅತ್ಯಂತ ಪ್ರಧಾನವಾದಂಥ ಒಂದು ವ್ಯವಸ್ಥೆ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಭಾರತದ ಸಂವಿಧಾನದಲ್ಲಿ ನ್ಯಾಯಾಂಗ ವ್ಯವಸ್ಥೆ ಬಗ್ಗೆ ಸ್ಪಷ್ಟವಾಗಿ ಉಲ್ಲೇಖವಾಗಿದೆ ಅಂತ. ಹಾಗಾಗಿ ನಾವು ನ್ಯಾಯಾಂಗ ವ್ಯವಸ್ಥೆಯನ್ನು ಇಲ್ಲಿ ನಾವು ಮೂರು ಭಾಗಗಳಲ್ಲಿ, ಮೂರು ಹಂತಗಳಲ್ಲಿ ಅದನ್ನು ನಾವು ಇಲ್ಲಿ ತಿಳಿದುಕೊಳ್ಳಬೇಕಾಗ್ತದೆ. ಮೊಟ್ಟ ಮೊದಲನೇ ಹಂತವೆಂದರೆ ಅದು ಸರ್ವೋಚ್ಚ ನ್ಯಾಯಾಲಯ. ಅದಕ್ಕೆ ನಾವು ಸುಪ್ರೀಂ ಕೋರ್ಟ್ ಅಂತ ಕರಿತಾ ಇದ್ದೀವಿ. ಈ ಸುಪ್ರೀಂ ಕೋರ್ಟ್ದ ಬಗ್ಗೆ ಭಾರತದ ಸಂವಿಧಾನದ ಐದನೆಯ ಭಾಗದಲ್ಲಿ 124ರಿಂದ 147ರವರೆಗಿನ ವಿಧಿಗಳು ಇದರ ಬಗ್ಗೆ ಬಹಳ ಸ್ಪಷ್ಟವಾದಂತಹ ವಿವರಣೆಯನ್ನು ನೀಡ್ತದೆ. ನಮ್ಮ ಭಾರತದ ಸಂವಿಧಾನ, ಸರ್ವೋಚ್ಚ ನ್ಯಾಯಾಲಯದ ರಚನೆ, ಅದರ ಅಧಿಕಾರ ಮತ್ತು ಕಾರ್ಯಗಳು ಮತ್ತು ಅದನ್ನು ಯಾವ ರೀತಿಯಾಗಿ ನಮ್ಮ ದೇಶದಲ್ಲಿ ಸ್ವತಂತ್ರವಾಗಿ, ಮುಕ್ತವಾಗಿ ಪ್ರತ್ಯೇಕವಾಗಿ ತನ್ನ ಕಾರ್ಯವನ್ನು ನಿರ್ವಹಿಸಬೇಕು ಅನ್ನೋದರ ಬಗ್ಗೆ ಭಾಳ ಸ್ಪಷ್ಟವಾಗಿ ಈ ವಿಧಿಗಳ ಮೂಲಕ ಇಲ್ಲಿ ಹೇಳ್ತದಂತ. ಅಷ್ಟೇ ಅಲ್ಲ, ಎರಡನೇ ಹಂತದಲ್ಲಿ ಬರುವಂಥದ್ದು ನ್ಯಾಯಾಂಗ ಸಂರಚನೆ ಅಂತಂದರೆ ಹೈಕೋರ್ಟ್ಗಳ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಎಲ್ಲ ರಾಜ್ಯಗಳಲ್ಲಿಯೂ ಕೂಡ ಹೈಕೋರ್ಟ್ಗಳಿದ್ದಾವೆ. ಈ ಹೈಕೋರ್ಟ್ಗಳಿಗೆ ನಾವು ಉಚ್ಚ ನ್ಯಾಯಾಲಯ ಅಂತ ಕರಿತಾ ಇದ್ದೀವಿ. ಇದರ ಬಗ್ಗೆ ಭಾರತದ ಸಂವಿಧಾನದ ಆರನೆಯ ಭಾಗದಲ್ಲಿ 214ರಿಂದ 232ರವರೆಗಿನ ವಿಧಿಗಳು ಸಂಪೂರ್ಣವಾಗಿ ಉಚ್ಚ ನ್ಯಾಯಾಲಯಗಳ ರಚನೆ, ಅದರ ಅಧಿಕಾರ ವ್ಯಾಪ್ತಿಗಳ ಬಗ್ಗೆ ಇಲ್ಲಿ ಬಹಳ ಸ್ಪಷ್ಟವಾಗಿ ತಿಳಿಸ್ಕೊಡ್ತದಂತ. ಇನ್ನು ಮೂರನೆಯ ಹಂತದಲ್ಲಿ ಬರುವಂತಹ ಇನ್ನೊಂದು ಅತ್ಯಂತ ಪ್ರಮುಖವಾದಂತಹ ಅಂಶವೆಂದರೆ ಅದಕ್ಕೆ ನಾವು ಸಬೋರ್ಡಿನೇಟ್ ಕೋರ್ಟ್ಸ್ ಅಂತ ಕರಿತೀವಿ. ಸಬೋರ್ಡಿನೇಟ್ ಕೋರ್ಟ್ಸ್ ಅಂತಂದರೆ ಆಧೀನ ನ್ಯಾಯಾಲಯಗಳು. ಈ ಆಧೀನ ನ್ಯಾಯಾಲಯಗಳು ಎಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ ಅಂತಂದರೆ ಎಲ್ಲ ಹೈಕೋರ್ಟ್ಸ್ಗಳ ಕೆಳಗಿನ ಹಂತದಲ್ಲಿ ಭಾರತದ ತುಂಬೆಲ್ಲ ಇವು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾವೆ. ಇದಕ್ಕೆ ನಾವು ಆಧೀನ ನ್ಯಾಯಾಲಯಗಳು ಅಂತ ಹೇಳ್ತಾ ಇದ್ದೇವೆ. ಈ ಆಧೀನ ನ್ಯಾಯಾಲಯಗಳ ಬಗ್ಗೆಯೂ ಕೂಡ ಭಾರತದ ಸಂವಿಧಾನದ ಆರನೆಯ ಭಾಗದಲ್ಲಿ 233ನೆಯ ವಿಧಿಯಿಂದ 237ರವರೆಗಿನ ವಿಧಿಗಳು ಭಾಳ ಸ್ಪಷ್ಟವಾಗಿ ಆ ವಿಷಯಗಳನ್ನು ಉಲ್ಲೇಖ ಮಾಡಿದ್ದಾವೆ ಅಂತ. ಹಾಗಾಗಿ ಸ್ನೇಹಿತರೆ, ಈ ಭಾರತದ ರಾಜಕೀಯ ವ್ಯವಸ್ಥೆಯ ಸಂರಚನೆಯನ್ನು ತಿಳಿದುಕೊಳ್ಳುವುದು ಅತ್ಯಂತ ಪ್ರಯೋಜನಕಾರಿಯಾಗಿದೆ. ನಮ್ಮ ದೇಶದಲ್ಲಿ ಸಂವಿಧಾನಕ್ಕೆ ಅನುಗುಣವಾಗಿ ಭಾರತದ ಆಡಳಿತ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆಗಳು ಹೇಗೆ ನಡೀತಾ ಇದ್ದಾವೆ ಅನ್ನೋದನ್ನು ತಿಳಿದುಕೊಂಡ್ರೆ ನಮ್ಮ ಮುಂದಿನ ಅಧ್ಯಯನ ಅತ್ಯಂತ ಸುಲಭವಾಗುತ್ತದೆ ಅನ್ನುವಂಥ ಕಾರಣದಿಂದ ಆ ಒಂದು ನಿಟ್ಟಿನಲ್ಲಿ ನಾನು ಈ ಒಂದು ವಿಡಿಯೋವನ್ನು ನಿಮ್ಮ ಜೊತೆಗೆ ಹಂಚ್ಕೊತಿದ್ದೀನಿ. ನಿಮ್ಮೆಲ್ಲರಿಗೂ ಈ ಒಂದು ಮಾಹಿತಿ ಅತ್ಯಂತ ಪ್ರಯೋಜನಕಾರಿಯಾಗಿದೆ, ಉಪಯುಕ್ತವಾಗಿದೆ ಎನ್ನುವಂತಹ ಒಂದು ಆಶಯ ಜೊತೆಗೆ ಈ ಒಂದು ವಿಡಿಯೋವನ್ನು ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ನನ್ನ ಈ ಒಂದು ವಿಚಾರವನ್ನು ನಿಮ್ಮೆಲ್ಲ ಸ್ನೇಹಿತರ ಜೊತೆಗೆ ಹಂಚಿಕೊಳ್ಳಲಿಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಜೈ ಭಾರತಾಂಬೆ. ನಮಸ್ಕಾರ.